Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾವಿವತ್ತು ರಾಜಸ್ಥಾನ್ ಮುಗಿಸ್ಕೊಂಡು ಇವಾಗ ನಾವು ಶಿರಡಿಗೆ ಬಂದಿದ್ದೀವಿ. ಡೈರೆಕ್ಟ್ ಅಲ್ಲಿಂದ ನಾವು ಶಿರಡಿಗೆ ಬಂದ್ವಿ. ಮಿಡಲಲ್ಲೆಲ್ಲ ಬೇರೆ ಪ್ಲೇಸಸ್ಗೆ ಹೋಗಬೇಕಾಗಿತ್ತು. ಸೊ ಪ್ಲ್ಯಾನ್ ಚೇಂಜ್ ಆಗಿ ಡೈರೆಕ್ಟಾಗಿ ನಾವು ಶಿರಡಿಗೆ ಬಂದ್ವಿ. ಶಿರಡಿಗೆ ಬಂದು ಒಂದು ರೂಮ್ ಮಾಡಿದ್ದೀವಿ. ರೂಮ್ ಮಾಡಿ ಫ್ರೆಶ್ ಅಪ್ ಆಗಿ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಸೊ ಡಿನ್ನರ್ ಮಾಡೋಣ ಅಂದ್ಕೊಂಡು ಬಂದಿದ್ದೀವಿ. ಅಲ್ಲೇ ಒಂದು ಸ್ಮಾಲ್ ಹೋಟೆಲ್ ಇತ್ತು ನಮ್ಮ ರೂಮಿಂದ ಸ್ವಲ್ಪ ನಿಯರೇನೆ. ಸೊ ಅಲ್ಲಿಗೆ ಬಂದು ಊಟ ಮಾಡೋಣ ಅಂತ, ತುಂಬ ದಿನ ಆಗಿತ್ತು ಒಂದು ಒಳ್ಳೆ ಅನ್ನ ಸಾಂಬಾರು ಊಟ ಮಾಡೋಣ ಅಂತ. ಸೊ ಮಕ್ಕಳೆಲ್ಲ ಅನ್ನ ಸಾಂಬಾರು ತೊಗೊಂಡ್ರು. ನನಗೆ ಊಟ ಮಾಡಬೇಕು ಅಂತ ಏನು ಅನ್ನಿಸ್ತಾ ಇರಲಿಲ್ಲ. ಸೊ ನಾನು ಒಂದು ಗೋಬಿ ತೊಗೊಂಡೆ, ಟೇಸ್ಟ್ ನೋಡೋಣ ಇಲ್ಲೇ ಹೇಗಿರುತ್ತೆ ಅಂತ. ಸೊ ನಾನು ಗೋಬಿ ಮಂಚೂರಿ ತೊಗೊಂಡೆ ಆ್ಯಂಡ್ ಮಕ್ಕಳೆಲ್ಲ ಅನ್ನ ಸಾಂಬಾರು ತೊಗೊಂಡು ಅವ್ರಿಗೆ ರಾಜೇಶ್ ಅವ್ರು ಊಟ ಮಾಡಿಸ್ತಾ ಇದ್ದಾರೆ. ಹಾಗೆ ಕೇಕ್ ತೊಗೊಂಡು ಬಂದ್ವಿ. ಏನಕ್ಕೆ ಕೇಕ್ ಅಂತ ನೋಡಿ.
ಹ್ಞೂ, ಬಂದ್ಕೊಂಡು ಬೆಳಗ್ಗೆ
ನಾವೀಗ ರೂಮಾಗಿ ಬಂದಿದ್ದೀವಿ ನೋಡಿ, ಎಲ್ಲ ಹೆಂಗಿಟ್ಟಿದ್ದೀವಿ.
ಅದೇ ಆನಿವರ್ಸರಿಗೆ.
ಅಯ್ಯೋ, ಬಂದು ಒನ್ ಅವರ್ ಆಗಿಲ್ಲ, ಎಲ್ಲ ಹೆಂಗಿಟ್ಟಿದ್ದೀವಿ.
ನೀನು ಇಮಾನಿನ
ಆಹಾ, ನಿಮ್ಮ
ಯಾಕೆ ಆಯ್ತು, 2.5 ಅವರ್ ಆಯ್ತು.
ನಮಗೆ.
ಆನಿವರ್ಸರಿ
ಹಾಂ, ನಮ್ಮ ಆನಿವರ್ಸರಿ
ಯಾವಾಗ?
12 12 12ಗೆ 12.
ಎಷ್ಟು? ಇವಾಗ
ಓ ಮುಗ್ದಿ, ಅದು ಎಷ್ಟೋ ದಿನ ಆಗೈತೆ.
ಈ ಕಡೆ ತೋರಿಸ್ತೀನೋ,
ನೋಡಿ, ಇಮಾನಿ ಎಲ್ಲ ರೆಡಿ ಮಾಡ್ತಾವ್ರೆ ನೋಡಿ.
ಏನೂ ಆಗಿಲ್ಲ.
ಈ ಕಡೆ ತೋರಿಸು ಬಾ.
ಇದು ಪ್ಲಾಸ್ಟಿಕ್ ಅಂತ ತಿನ್ಬಾರ್ದಂತೆ.
ಸದ್ವಿಕ ಈ ಕಡೆ ಬಾ ಮುದ್ದು.
ಅಲ್ಲಿ ನೋಡ್ಪ,
ಪ್ಲಾಸ್ಟಿಕಾ?
ಅವ್ರು ಹೇಳಿದ್ರು ತಾನೆ ಅದು ಪ್ಲಾಸ್ಟಿಕ್ ತಿನ್ಕೊಬಿಡ್ತಾರೆ ಮಕ್ಕಳು ಅಂತ.
ಇಮಾನಿ ರೆಡಿ ಮಾಡ್ತಾಳಂತೆ ಕೇಕ್ನ, ನೋಡ ಬನ್ನಿ.
ನಾ ತಿನ್ನೋದು.
ಮತ್ತು ಅರೇಂಜ್ಮೆಂಟ್ ಎಲ್ಲ ಅವಳದೆ ಇವತ್ತು.
ಇರು ಚಿನ್ನ, ಹಂಗೆ ಇರು ಚಿನ್ನ.
ಇದು ಅಷ್ಟೇ, ಟೇಬಲ್ ಎಲ್ಲ ಫುಲ್.
ಫುಲ್ಲು ತೆಗೆದು ಕೆಳಗಡೆ ಇಡು, ಅವಾಗ ಫೋಟೋ ತೆಗೆದು
ಇಲ್ಲ ಇಲ್ಲ, ಹಂಗೆ ಹಂಗೆ ಎತ್ತಿ ಕೂತೀನಿ.
ಎತ್ತಿಕ್ಲಿ, ಅವಾಗ ಚೆನ್ನಾಗಿ ಕಾಣಿಸುತ್ತೆ.
ಇಷ್ಟು ಆಗತ್ತೆ ನನ್ನ ಕೈಗೆ.
ಅದಕ್ಕೆ ಡೆಕೋರೇಷನ್ ಮಾಡಿ.
ಇಮಾನಿ ಹೇಳ್ತಾನೆ ಇದ್ಲು ಅವಾಗಿಂದನೂ, ಕ್ಯಾಂಡಲ್ಸ್ ಎಲ್ಲ ಇಟ್ಟು ನಾನು ಅರೇಂಜ್ ಮಾಡ್ತೀನಿ ಅಮ್ಮ, ನೋಡ್ಕೊಳ್ಳಿ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ನಾವು ಸುಮ್ಮನೆ ಇದ್ವಿ, ಆಯಿತು ಓಕೆ ನೀನೇ ಅರೇಂಜ್ ಮಾಡು ಅಂತ. ಬಟ್ ಸ್ವಲ್ಪ ಹುಷಾರಾಗಿ ನಾವು ಅಲ್ಲೇ ಇದ್ವಿ. ಅವಳಿಗೆ ಮ್ಯಾಚ್ ಸ್ಟಿಕ್ಕೆಲ್ಲ ನಾವೇ ಹಚ್ಕೊಟ್ವಿ. ಸೊ ಅವಳೇ ಕ್ಯಾಂಡಲೆಲ್ಲ ಹಚ್ತಾ ಇದ್ದಾಳೆ. ಚೆನ್ನಾಗಿತ್ತು, ಚೆನ್ನಾಗಿ ಅರೇಂಜ್ ಮಾಡಿದ್ಲು. ಸೊ ನಾವಿವತ್ತು ನಮ್ಮದು 10th wedding ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀವಿ. ಬನ್ನಿ ಹೇಗೆ ಸೆಲೆಬ್ರೇಟ್ ಮಾಡ್ಕೊಂಡ್ವಿ ಅಂತ ನೋಡಿ. ಆ್ಯಕ್ಚುಲಿ ಇದು ಬಂದು 22nd night 12 o'clockಲ್ಲಿ ಸೆಲೆಬ್ರೇಷನ್ ಆಗಿದ್ದು. ಆ್ಯಕ್ಚುಲಿ ಯಾವಾಗಲೂ ಅಷ್ಟೇ ಬರ್ತಡೇ ಆಗಲಿ ಆ್ಯನಿವರ್ಸರಿ ಆಗಲಿ ಅವರು ನೈಟೇ ಕೇಕ್ ಕಟ್ ಮಾಡಿಸ್ತಾರೆ. ಸೊ ಅದಕ್ಕೇ 22nd night celebrate ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ನಮ್ಮದು ಆ್ಯನಿವರ್ಸರಿ ಇದ್ದಿದ್ದು 23rd ಅಂದರೆ ಮಾರ್ನಿಂಗ್ ಇತ್ತು. ಸೊ ನಾವು ಶಿರಡಿಲಿದ್ದೀವಿ, ತುಂಬಾ ಖುಷಿ ಆಯಿತು. ಶಿರಡಿಲಿ ನಾವು ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೋತಾ ಇರೋದು. ಹ್ಯಾಪಿ ಆ್ಯನಿವರ್ಸರಿ.
ಇದು ಬೇಡ, ಇದು ಬೇಡ, ಇದು.
ದೂರ ನಿಂತ್ಕೊಳ್ಳಿ. ಆ್ಯನಿವರ್ಸರಿ ಲವ್ you.
Love you so much, love you Kavi.
ಹಾಂ, ಇನ್ನೊಂದು ಏನಂದರೆ ನೈಫ್ ಕೊಡ್ತಾರಲ್ಲ ಕೇಕ್ ಕಟ್ ಮಾಡೋದಕ್ಕೆ, ಅದನ್ನು ನಾವೆಲ್ಲೋ ಇಟ್ಬಿಟ್ಟಿದ್ದೀವಿ. ಇವನ್ ತೊಗೊಂಡಿದ್ದೀವೋ ಇಲ್ಲ ಈಸ್ಕೊಂಡಿದ್ದೀವೋ ಅದು ಮರ್ತೇ ಹೋಗಿದೆ. ಸೊ ಅಲ್ಲಿ ಬಂದೆಲ್ಲ ಹುಡ್ಕಿದ್ವಿ, ಸಿಕ್ಕಲೇ ಇಲ್ಲ, ಸಿಕ್ಕಲೇ ಇಲ್ಲ. ಸೊ ನೋಡಿ, ನಾವು ಕೈಯಲ್ಲೇ ಡಿಫ್ರೆಂಟಾಗಿ ಕಟ್ ಮಾಡೋಣ ಅಂತ ಹೇಳಿ ಕೈಯಲ್ಲೇ ಕಟ್ ಮಾಡ್ಕೊಂಡು ಹಾಗೆ ತಿನ್ನಿಸ್ತಾ ಇದ್ದಾರೆ. ಅದೇ ಮಾತುಕತೆ ನಡೀತಾ ಇದೆ. ಆ್ಯಂಡ್ ಇಮಾನಿ ಸರಿಯಾಗಿ ವೀಡಿಯೋ ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇದ್ದೆ, ಇಮಾನಿ ಶೇಕ್ ಮಾಡಬೇಡ ವೀಡಿಯೋ ಮಾಡು ಅಂತ. ಸೊ ಅವಳು ಹೇಳ್ತಾ ಇದ್ಲು, ನೋಡಿ ನಾನು ಹಿಂಗೆ ಶೇಕ್ ಮಾಡ್ತಿದ್ದೀನಾ ಅಂತ ಶೇಕ್ ಮಾಡಿ ತೋರಿಸಿದಾಳೆ ನೋಡಿ. ಹಾಗೆಯೇ ಸೆಲೆಬ್ರೇಷನ್ ಕೇಕ್ ಕಟ್ಟಿಂಗ್, ಕೈಯಲ್ಲೇ ಕೇಕ್ ಕಟ್ ಮಾಡಿ ಕೇಕ್ ತಿನ್ನಿಸ್ತಾ ಇದ್ದಾರೆ. And once again happy wedding anniversary ಅಂತ ಹೇಳಿ ಅವರು ನಂಗೆ ವಿಶ್ ಮಾಡಿದ್ರು. ಹಾಗೆ ನಾನು ಅವ್ರಿಗೆ ವಿಶ್ ಮಾಡಿ ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ನೆಕ್ಸ್ಟ್ ನಾನು ಹೇಳ್ತಾ ಇದ್ದೆ, ಇಮಾನಿಗೆ ಹೇಳ್ತಾ ಇದ್ದೆ, ಅಯ್ಯೋ ಇದನ್ನೆಲ್ಲ ಮಕ್ಕಳನ್ನೆಲ್ಲ ಕಟ್ಕೊಂಡು ಈಗ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡೋಂಗಾಯ್ತಲ್ಲಪ್ಪ ಅಂತ. ಸೊ ಅವಳು ನಾನು ವೀಡಿಯೋ ಮಾಡೋಕ್ಕೆ ಮಲಗಿಬಿಟ್ಟಿದ್ರೆ ನಾನು ವೀಡಿಯೋ ಮಾಡೋಕ್ಕೆ ಯಾರು ಮಾಡಿಕೊಡ್ತಾಯಿದ್ರು ನಿನಗೆ ವೀಡಿಯೋನ ಅಂತ ಕೇಳ್ತಾ ಇದ್ದಾಳೆ. ಸೊ ಹಾಗೆ ಸ್ವಲ್ಪ ಮಾತುಕತೆ ನಡೀತಾ ಇದೆ ಜೋರಾಗಿ. ಸೊ ಅದಕ್ಕೆ ನಾನು ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಟ್ಟಿದ್ದೀನಿ. ಆ್ಯಂಡ್ ಸಿಂಪಲ್ ಸೆಲೆಬ್ರೇಷನ್ ಆ್ಯಂಡ್ ಚೆನ್ನಾಗಿತ್ತು ನೈಟ್ ಸೆಲೆಬ್ರೇಟ್ ಮಾಡಿದ್ದು. ಇದೊಂಥರ ಡಿಫ್ರೆಂಟ್. ಆ್ಯಂಡ್ ಬಂದು ಫಸ್ಟ್ ಟೈಮ್ ಶಿರಡಿಲಿ ಸೆಲೆಬ್ರೇಟ್ ಮಾಡ್ತಿದ್ದೀವಲ್ಲ, ಅದು ನನಗಿನ್ನೂ ಖುಷಿ ಆಯಿತು. ಅದು 10th ಆ್ಯನಿವರ್ಸರಿನ ನಮಗೊಂಥರ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಪ್ಲೀಸ್ ಎಲ್ರೂ ವಿಶ್ ಮಾಡಿ, ಇದೇ ಥರ ನಮ್ಮ ಲೈಫ್ ಚೆನ್ನಾಗಿ ನಡೀತಾ ಇರಬೇಕು, ಖುಷಿಯಾಗಿರಬೇಕು. ಆ್ಯಕ್ಚುಲಿ ನಮ್ಮದು ಪ್ಲ್ಯಾನ್ ಇದ್ದಿದ್ದು ಔಟ್ ಆಫ್ ಕಂಟ್ರಿ ಅಂತ ಪ್ಲ್ಯಾನ್ ಮಾಡಿದ್ವಿ 10th ಇಯರ್ನ. ಬಟ್ ಸಮ್ ಪ್ರಾಬ್ಲಮ್ ನಾವು ಹೋಗೋಕ್ಕಾಗಲಿಲ್ಲ. ಸೊ ಇವಾಗ ಇಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ನೋಡೋಣ, ಟೈಮ್ ಇದೆ, ಹೋಗೇ ಹೋಗ್ತೀವಿ, ಹೋಗೋದಿಲ್ಲ ಅಂತಲ್ಲ, ಹೋಗ್ತೀವಿ. ಜಸ್ಟ್ ಇವಾಗ ಫಸ್ಟು ನಾವು ಇಂಡ್ಯಾದಲ್ಲಿರೋ ಪ್ಲೇಸಸ್ನೆಲ್ಲ ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಫಸ್ಟ್ ಇದೆಲ್ಲ ಮುಗಿದ ಮೇಲೆ ನೆಕ್ಸ್ಟ್ ಅದು ಈಗ ಆಲ್ಮೋಸ್ಟ್ ಒಂದು 70% ನಾವು ಆಲ್ಮೋಸ್ಟ್ ಇಂಡಿಯಾ ಟೂರ್ ಮಾಡಿದ್ದೀವಿ. ಒಂದು 30% ಇದೆ, ಅದನ್ನು ಎಲ್ಲ ಮುಗಿಸಿ ನೆಕ್ಸ್ಟು ನಾವು ಔಟ್ ಆಫ್ ಕಂಟ್ರಿ ಪ್ಲ್ಯಾನ್ ಮಾಡ್ತೀವಿ. ನೋಡಿ ಇವಾಗ ಇಮಾನಿ ಬಂದಳು, ಫೋನ್ನ ಸದ್ವಿಗೆ ಕೊಟ್ಟು ಇಮಾನಿ ಬಂದಿದ್ದಾಳೆ. ಇಮಾನಿ ಕೇಕ್ ತಿನ್ನಿಸ್ತಾ ಇದ್ದೀವಿ. ಕೇಕು ಓಕೆ ಓಕೆ ಥರ ಇತ್ತು. ನಮ್ಮ ಬ್ಯಾಂಗ್ಳೂರು ಅಷ್ಟೇನು ಸಿಗುತ್ತಲ್ಲ ಅಷ್ಟೇನು ಟೇಸ್ಟ್ ಇರಲಿಲ್ಲ, ಬಟ್ ಓಕೆ ಓಕೆ ಎಲ್ಲ ತಿಂದ್ವಿ ಅಷ್ಟೇ. ನಾವು ತಿಂದಿದ್ದು ಕೇಕ್ ಅದನ್ನು ತೊಗೊಂಡು ಹೋಗಲಿಲ್ಲ, ಮತ್ತು ನಾವು ಅಲ್ಲೇ ಬಿಟ್ವಿ. ನೆಕ್ಸ್ಟ್ ಡೇ ಯಾರಾದರೂ ತಿನ್ಕೊಳ್ಳಿ ಅಂತ. ಸೊ ಇವಾಗ ಈ ಥರ ಇತ್ತು ನಮ್ಮ ಆ್ಯನಿವರ್ಸರಿ ಸೆಲೆಬ್ರೇಷನ್. ಆ್ಯಂಡ್ ಏನೇನಿಲ್ಲ, ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ I think sari wear ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ಯಾರಿ ವೇರ್ ಮಾಡಿಕೊಂಡು ಶಿರಡಿಗೆ ಹೋಗಿ ಸಾಯಿಬಾಬಾ ದರ್ಶನ ಮಾಡಿ ನಮ್ಮದು ನೆಕ್ಸ್ಟ್ ಪ್ಲೇಸ್ ಹೊರಡೋದು.
ಹ್ಞೂ,
ಎಲ್ಲ ಆನ್ ಮಾಡ್ಬೇಕಿತ್ತ?
ಸೇಮ್ ಇದೇ ಥರ ಹಿಂಗೆ ಚೆನ್ನಾಗಿರೋಣ, ಚೆನ್ನಾಗಿ ಹೊಂದ್ಕೊಂಡು ಹೋಗೋಣ. ಹ್ಞೂ, ಸೇಮ್.
ಸೇಮ್ ಸೇಮ್ ಅಂದ್ರೆ ಏನು? ಏನಾದರೂ ಹೇಳಿ. ಏನು ಗಿಫ್ಟ್ ತಂದಿದ್ದೀರಾ? ಗಿಫ್ಟ್ ಕೊಡಿ.
ಗಿಫ್ಟ್ ಇಲ್ಲೇ ಕೊಡ್ತಾರೆ. ನಾನೇ ಇಲ್ವಾ ಗಿಫ್ಟು? ನಾನಿಲ್ವಾ ಗಿಫ್ಟು ಚಿನ್ನಿ?
ಅಯ್ಯೋ, ನೀನ್ ನಿನ್ನನ್ನೇ ಕೇಳ್ತಿರೋದು ಇವರನ್ನೇ ಕೇಳ್ತಿರೋದು.
ಇನ್ಯಾವುದು ಗಿಫ್ಟು ಚಿನ್ನಿ? ಇನ್ಯಾವ ಎಕ್ಸ್ಟ್ರಾ ಗಿಫ್ಟ್ ಬೇಕಾ?
ಹೌದು, ಗಿಫ್ಟ್ ಬೇಕು, ಗಿಫ್ಟ್ ಕೊಡು.
ಕೊಡು.
ಫಸ್ಟ್ ಗಿಫ್ಟ್ ಹೇಳು.
ಗಿಫ್ಟು ಬರುತ್ತೆ ಆಮೇಲೆ. ಬೆಂಗಳೂರಿಗೆ ಅಲ್ಲಿ ಬುಕ್ ಮಾಡಿದ್ದೀನಿ, ಬೆಂಗಳೂರು ಬರುತ್ತೆ.
ನೋ ನೋ, ಬೆಂಗಳೂರೆಲ್ಲ ಫ್ರೆಂಡ್ಸ್ ಇದೆ. ಬೆಂಗಳೂರಿಗೆ ಹೋದ್ರೆ ಆ್ಯಕ್ಚುಲಿ ಏನು ಗೊತ್ತಾ, ನಾವು ಶಿರಡಿಲಿ ಆನಿವರ್ಸರಿ ಮಾಡ್ಕೊತಾ ಇದ್ದೀವಿ. ಬಟ್ ಇದೊಂದು ನನಗೆ ತುಂಬ ಖುಷಿ ಆಗಿರೋದು. ನಿಮಗೆ
ನಂಗೆ ತುಂಬ ಭಾರಿ ಖುಷಿ ಇದು.
ಆ್ಯಕ್ಚುಲಿ ನಿಜ ಇದು 10th ಇಯರ್ ಆನಿವರ್ಸರಿ ನಮ್ಮದು.
ಸ್ವಾಮಿ ದರ್ಶನ, ಸ್ವಾಮಿ ರಾಘವೇಂದ್ರ ಸ್ವಾಮಿಗಳು ಮತ್ತು ಶಿರಡಿ ಸಾಹೇಬರು,
ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಇನ್ನೂ ಏನೇನೋ ಪಾರ್ಟಿ ಇಟ್ಟು ಏನೋ ಸೆಲೆಬ್ರೇಟ್ ಮಾಡ್ಕೊಂಡ್ವಿ, ಅದಕ್ಕಿಂತ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ನನಗಂತೂ ಖುಷಿ ಆಗಿದೆ.
ಸಾಯಿಬಾಬಾ ಸ್ವಾಮಿಗಳ ಮುಂದೆ ಇದ್ದೀವಿ.
ಅದು ಆ ದೇವರ ಆಶೀರ್ವಾದನೇ ಇದೆ ನಮ್ಮ ಮೇಲೆ ಅಂತ ಅನ್ನಿಸ್ತಾ ಇದೆ. ಬಟ್ ಆ್ಯಕ್ಚುಲಿ ನಮ್ದು ಪ್ಲ್ಯಾನ್ ಇರಲಿಲ್ಲ ಇವತ್ತು ಇಲ್ಲಿಗೆ ಬರ್ತೀವಿ ಅಂತ.
ವಾವ್.
ತಗೊಳ್ಳಿ ಸದ್ವಿ,
ಬಟ್ ನಮ್ಮದು ಮಂಡೇ ಟ್ಯೂಸ್ಡೇ ಇದ್ದಿದ್ದು ಪ್ಲ್ಯಾನು.
What is this?
but Anniversary ಕರೆಕ್ಟಾಗಿ ಬಂದಿದ್ದೀವಿ ಅಂದರೆ ದೇವರೇ ನಮ್ಮನ್ನ ಕರ್ಸ್ಕೊಂಡಿದ್ದಾನೆ.
ತಗೊಳ್ಳಿ.
ನೋಡಲಿ ಅಂತನೋ ದರ್ಶನ ಪಡೀಲಿ ಅಂತ.
ಅವ್ರು.
ಬೆಳಗ್ಗೆನೇ ಎದ್ದು ರೆಡಿಯಾಗಿ ಫ್ರೆಶ್ ಅಪ್ ಆಗಿ ನಾವು ಇವಾಗ ಶಿರಡಿಲಿ ದರ್ಶನ ಪಡೆಯೋಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಶಿರಡಿಲಿ ಏನಂದರೆ ಫೋನ್ ಅಲೋ ಇಲ್ಲ. ಫೋನ್ನ ಅಲ್ಲೇ ಲಾಕರಲ್ಲಿ ಎಲ್ಲಾದರೂ ಇಟ್ಟು, ಇಲ್ಲಾಂದರೆ ಯಾವ್ದಾದ್ರು ಶಾಪ್ ಇರುತ್ತಲ್ಲ ಅಲ್ಲಿ ನಾವು ಇಟ್ಟು ಹೋಗಬೇಕು. ಇಲ್ಲ ಅಂದರೆ ಬೆಸ್ಟ್ ಅಂದರೆ ಕಾರಲ್ಲಿ ಇಟ್ಬಿಟ್ಟು ಹೋಗೋದು. ಒಳಗಡೆ ನಾವು ವೀಡಿಯೋಸ್ ಮಾಡೋಕ್ಕೆಲ್ಲ ಬಿಡೋದಿಲ್ಲ. ಬಟ್ ನಿಯರು ಅಂದರೆ ಹೊರಗಡೆ ಒಂದು ಸಾಯಿಬಾಬಾ ಸ್ಟ್ಯಾಚು ಇದೆ, ಅಲ್ಲಿ ನಿಂತ್ಕೊಂಡು ಬೇಕಾದರೆ ನಾವು ಫೋಟೋಸ್ ಎಲ್ಲ ತೆಗೆಸ್ಕೊಬೋದು. ಸೊ ಇದೇ ನೋಡಿ ಎಂಟ್ರೆನ್ಸು. ಈ ಥರ ಸ್ಟ್ರೈಟ್ ಬಂದರೆ ಅಲ್ಲಿ ಒಂದಷ್ಟು ನಮಗೇನಾದರೂ ಬೇಕಾದರೆ ಸಾಯಿಬಾಬಾ ವಿಗ್ರಹ ಬೇಕಾದರೆ, ಹಾರ ಬೇಕಾದರೆ, ಆಮೇಲೆ ಡ್ರೈ ಫ್ರೂಟ್ಸ್ ಅದೆಲ್ಲ ಇರುತ್ತೆ, ಬೇಕಾದರೆ ನಾವು ತೊಗೋಬೋದು. ಸೊ ಇವಾಗ ನಾವು ಒಳಗಡೆ ಹೋಗಿ ದರ್ಶನ ಮಾಡಿ ದರ್ಶನ ಮುಗಿಸ್ಕೊಂಡು ಬರೋಣ. ಆ್ಯಕ್ಚುಲಿ ಏನೋ ತುಂಬ ದೊಡ್ಡದಾಗಿದೆ ಒಳಗಡೆ, ಕ್ಯೂ ಮಾತ್ರ ಸಿಕ್ಕಾಬಟ್ಟೆ ಇರುತ್ತೆ. ಅದೆಲ್ಲ ನಾವು ಜನ ಇಲ್ಲ ಅಂದ್ರೂ ಅದನ್ನೆಲ್ಲ ನಾವು ರೌಂಡ್ ಹಾಕ್ಕೊಂಡು ಹೋಗಲೇಬೇಕು. ಸೊ ಎಲ್ಲ ಒಂದು ರೌಂಡ್ ಹಾಕಿ ನಾವು ದರ್ಶನ ಮಾತ್ರ ತುಂಬ ನೀಟಾಗಾಯಿತು. ನಿಯರೇ ಹೋಗಿದ್ವಿ, ನಿಯರ್ ಹೋಗಿ ಹಾಗೆ ಅಲ್ಲಿ ಒಂದು ಅವ್ರದ್ದು ಸಮಾಧಿ ಕೆಳಗಡೆ ಇದೆಯಲ್ಲ ಅಲ್ಲಿ ನಾವು ಮುಟ್ಬೋದು. ಮುಟ್ಟಿ ಕೈ ಮುಕ್ಕೊಂಡು ಬಂದ್ವಿ, ತುಂಬ ಖುಷಿ ಆಯಿತು. ಇವಾಗ ನಾವು ಶಿರಡಿಯಿಂದ ಶನಿ ಸಿಂಗಾಪುರ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಅಲ್ಲೂ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬ್ಯಾಂಗ್ಳೂರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬ್ಯಾಂಗ್ಳೂರ್ಗೆ ಹೋಗ್ತೀವಾ ಇಲ್ಲ ನೆಕ್ಸ್ಟ್ ಯಾವುದಾದ್ರೂ ಪ್ಲೇಸ್ಗೆ ಹೋಗ್ತೀವಾ ಅಂತ ನೋಡೋರಂತೆ. ಸೊ ಇವಾಗ ದರ್ಶನ ಎಲ್ಲ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಅಲ್ಲೇ ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಹೋಟೆಲ್ಗೆ ಹೋಗಿ ಲಗೇಜ್ ಎಲ್ಲ ಎತ್ಕೊಂಡು ನಾವೀಗ ಶನಿ ಸಿಂಗಾಪುರಕ್ಕೆ ಹೊರಡ್ತಾ ಇದ್ದೀವಿ.
ಬಾಳದೆ ಜೀವದ ವೀಣಾ ತಂತಿಯಲಿ ಸಂಗಮದ ಸಂಭ್ರಮದ.
ನಾವೀಗ ಶನಿ ಸಿಂಗಾಪುರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಂದು ಕಾರ್ ಪಾರ್ಕಿಂಗ್ ಮಾಡಿದ್ವಿ. ಕಾರ್ ಪಾರ್ಕಿಂಗ್ ಮಾಡಿದ ತಕ್ಷಣ ಅಲ್ಲೇ ತುಂಬ ಜನ ಇರ್ತಾರೆ. ಅಲ್ಲಿ ಕನ್ನಡ, ತಮಿಳು, ತೆಲುಗು ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತೀವಿ ಆ ಲ್ಯಾಂಗ್ವೇಜವ್ರು ಬರ್ತಾರೆ. ಬಂದು ಈ ಟೆಂಪಲ್ಗೆ ಹೋಗೋದು ಹೇಗೆ ಆ್ಯಂಡ್ ಪೂಜೆ ಮಾಡೋದು ಹೇಗೆ ಆ್ಯಂಡ್ ಏನೇನು ಪ್ರೊಸೀಜರ್ಸ್ ಇದೆ ಅದನ್ನೆಲ್ಲ ಅವರು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ್ಯಕ್ಚುಲಿ ಅವರು ಕನ್ನಡದವರು ನಮಗೆ ಸಿಕ್ಕಿದ್ರು. ಸೊ ಅವರು ಅಷ್ಟೇ ಏನು ಮಾಡಬೇಕು ಅಂತ ಎಲ್ಲನೂ ನೀಟಾಗಿ ಹೇಳಿದ್ದಾರೆ. ಅದು ನಿಮ್ಗೆ ಬಿಟ್ಟಿದ್ದು ನಂಬಿಕೆ, ನೀವು ಬೇಕಾದ್ರೆ ಅದನ್ನು ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಬಟ್ ನಾವು ತೊಗೊಂಡೋಗಿ ದೇವ್ರಿಗೆ ತೊಗೊಂಡೋಗಿ ಹಾಕಿದ್ವಿ ಅಷ್ಟೇ.
ಏನು ಮಾಡ್ತಾರೆ ಅಂತ ಒಂದು ಸಾರಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಆಮೇಲೆ ನಿಮ್ಗೆ ಯಾವ್ದು ಬೇಕೋ ತಗೊಂಡು ಹೋಗ್ಬೋದು. ಓಕೆನಾ? ಬನ್ನಿ ಸರ್. ಓಂ ಶನೀಶ್ವರಾಯ. ಇಲ್ಲ ಸರ್, ಆಯ್ತು, हाथ जोड़ के करो, 2 मिनट बोलो. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾತಂಡ ಸಂಭೂತಂ ತಮ್ಮಮಾಮಿ ಶನೇಶ್ವರಂ.
ನೀಲಾಂಜನೇಯ ಸಮಭಾಸ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಂಡ ಸಂಭೂತಂ ಸಂಭಮಾಮಿ ಶನೀಶ್ವರಂ.
ಓಂ ಶನೀಶ್ವರಾಯ ನಮಃ.
ಓಂ ಶನೀಶ್ವರಾಯ ನಮಃ.
ಆ ಥರ ವಿಗ್ರಹ ಇರ್ತದೆ. ಅಲ್ಲಿ ಪೂಜಾರಿ ಇರಂಗಿಲ್ಲ, ಪಂಡಿತ್ ಇರಂಗಿಲ್ಲ, ನಿಮ್ಮ ಕೈಯಲ್ಲೇ ನೀವೇ ಪೂಜೆ ಮಾಡ್ಬೋದು. ಮೆಣ್ಗಡೆ ಬರ್ತದೆ, ಮೆಣ್ಗಡೆ ಹತ್ರ ತ್ರಿಶೂಲ್ ಇರ್ತದೆ ನಿನಗೆ. ಆ ಥರ ತ್ರಿಶೂಲ್ ಮೇಲೆ ಕರಿ ಅರ್ಬಿ ಎಲಿದಂಡ, ಗಂಡ ಹೆಂಡತಿ ಹೆಸರಲ್ಲಿ ತ್ರಿಶೂಲ್ ಮೇಲೆ ಹಾಕ್ಬೇಕಾಗ್ತದೆ. ಕರಿ ಅರ್ಬಿ ಎಲಿದಂಡ ಗಂಡ ಹೆಂಡತಿ ಹೆಸರಲ್ಲಿ ಹಾಕ್ಬೇಕಾಗ್ತದೆ. ಕಾಯ ತ್ರಿಶೂಲ್ ಹತ್ರ ಬಿಡಬೇಕು, ಹೊಡಿಬಾರ್ದು. ಪ್ರಸಾದನ ಅಲ್ಲೇ ಬ್ರಾಸ್ಗೆ ಎಸ್ದು ಹಾಕ್ಬೇಕಾಗ್ತದೆ. ಹೋಮ್ ಕುಂಡಿಗೆ ಅಗರಬತ್ತಿ, ದೇವರ ಮೇಲೆ ಹೂವು ಹಾಕ್ಬಿಡು. ಅಲ್ಲಿ ಅಂಗಡಿಗೆ ಎಣ್ಣೆನೇ ತಗೋ, ಎಣ್ಣೆ ತೇಲ್ ಕುಂಡಿಗೆ ಹಾಕ್ಬಿಡು, ದೇವ್ರ ಮೇಲೆ ಹೋಗ್ಬಿಡ್ತದೆ. ಇದರಲ್ಲಿ 7 ಐಟಮ್ ಇರ್ತದೆ. ಮನೆಗೆ ತಗೊಂಡೋಗಿ ಎಷ್ಟು ಐಟಮ್ ಈ ಸುಖ ಶಾಂತಿಗೋಸ್ಕರ ಮನೆಗೆ ತಗೊಂಡು ಹೋಗ್ತಾರೆ. ಇದು ನಿಮ್ಗೆ ಬೇಡ ಅಂದರೆ ಆ ಪಾದ ಹತ್ರ ಬಿಡಬೇಕಾಗ್ತದೆ. ನಿನಗೆ ಬೇಕಂದರೆ ಆ ಪಾದಕ್ಕೆ ಟಚ್ ಮಾಡ್ಕೊಂಡು ರಿಟರ್ನ್ ತರಬೇಕು. ಡಿಶಿಯಮ್ಮ ಮನೆಗೆ, ಗಾಡಿಗೆ, ಕಿರಾಣಿ ಅಂಗಡಿಗೆ ಈ ಥರ ಉಲ್ಟಾ ಕಟ್ತಾರೆ, ಕಣ್ಣದೇ ದಿಷ್ಟಿ ಬರಲ್ಲ. ದಾರ ಕೈಗೆ ಕಟ್ಕೊಳ್ಳಿ, 21 ದಿವಸ ಆದ್ಮೇಲೆ ನೀರಾಗ ಬಿಡಬೇಕು. ಸಿದ್ಧಂತ್ರ ಜೇಬಲ್ಲಿ ಪರ್ಸಲ್ಲಿ ಇಟ್ಕೋಬೇಕಾಗ್ತದೆ. ನವಗ್ರಹಂತ್ರ ಶನಿ ಕಲಸಂ ಪೂಜೆ ಜಗಲ್ ಮೆಟ್ಕೊಂಡು ಫ್ಯಾಮಿಲಿ ಎಲ್ಲರೂ ಪೂಜೆ ಮಾಡೋದು ಮನೆಯಲ್ಲಿ. ಕುಜನ್ನಡ ಮನೆ ಬಾಗಿಲು ಹೊಡಿತಾನೆ, ಶನಿ ದೋಷ ಬರಂಗಿಲ್ಲ. ಪಂಚಾಯತ್ ಸಿಲ್ವರ್ can cash count ಅಲ್ಮಾರಿ ಬೀರುವ ಬಿಸ್ನೆಸ್ ಅಲ್ಲಿ ಇಟ್ಕೋಬೇಕು, ಲಕ್ಷ್ಮಿಗೆ ಬರ್ತಾ ಇರ್ತದೆ. ಎಲ್ಲ ದರ್ಶನ ಆದ್ಮೇಲೆ ದೇವರಿಗೆ ತಿರುಗಿ ನೋಡೋಕೆ ಹೋಗ್ಬೇಡಿ. ಓಂ ಶನೀಶ್ವರಾಯ ನಮಃ ಅಂತ ಹೇಳ್ಕೋಬೇಕು, ಹೇಳ್ತಾ ಬರ್ಬೇಕಾಗ್ತದೆ.
ಹತ್ರ ಇಲ್ಲ.
ನೀವು ಬಂದು ಫಸ್ಟ್ ಟೈಮ್ ಬಂದರೆ ಈ ಥರ ಪೂಜೆ ಮಾಡ್ತಾರೆ. ಸೆಕೆಂಡ್ ಟೈಮ್ ಬಂದರೆ ಕಾಯಿನ್ ಬೇಡ, ಈ ಥರ ನಾರ್ಮಲ್ ಮಾಡ್ತಾರೆ. ಥರ್ಡ್ ಟೈಮ್ ಫೋರ್ತ್ ಟೈಮ್ ಬಂದರೆ ಪೂಜೆ ಮಾಡೋದು ಬೇಡ, ಈ ಥರ ಹಾರ್ಕೊಂಡು ಪೂಜೆ ಮಾಡ್ತಾರೆ. ಫಸ್ಟ್ ಟೈಮ್ ಬಂದರೆ ಈ ಥರ ಪೂಜೆ ತಗೊಂಡ್ರೆ 550 ಇರ್ತದೆ. ಸೆಕೆಂಡ್ ಟೈಮ್ ಬಂದರೆ 350 ಇರ್ತದೆ. ಥರ್ಡ್ ಟೈಮ್ ಫೋರ್ತ್ ಟೈಮ್ ಬಂದರೆ ಈ ಕುದುರೆ ನಾಡೋದು ಬೇಡ, ಈ ಥರ 250 ರುಪೀಸ್ ಇರ್ತದೆ.
ಏ ಮಡ್ಬಿಟ್ಟು ಬರೋದು ಬಿಡಲ್ಲ.
ಅದೇ ವಿಷಯ. ಇಲ್ಲಿ ಬಾಗಿಲು ಇರಂಗಿಲ್ಲ, ತಾಳ ಇರಂಗಿಲ್ಲ, ಎಲ್ಲ ಓಪನ್ ಇರ್ತಾರೆ. ಅದಕ್ಕೋಸ್ಕರ ಹೇಳ್ತಾರೆ ಇಲ್ಲಿ ಚೀಟಿಂಗ್ ಇಲ್ಲ.
ಅದು ಫಸ್ಟ್ ಟೈಮ್ ಬಂದರೆ ಪೂರ್ತಿ ಮಾಡಿರಿ, ಸೆಕೆಂಡ್ ಟೈಮ್ ಥರ್ಡ್ ಟೈಮ್ normal ಮಾಡಿ.
ಆಗಲೇ ನಾನು ನಿಮ್ಗೆ ಹೇಳಿದ್ನಲ್ಲ, ಅದು ನಿಮ್ಗೆ ನಂಬಿಕೆಗೆ ಬಿಟ್ಟಿದ್ದು, ನೀವು ತೊಗೊಂಡೋಗ್ಬೇಕಾದ್ರೆ ಆ ಥರನೇ ಪೂಜೆ ಮಾಡ್ಬೋದು. ಬಟ್ ನಾವು ಜಸ್ಟ್ ಪೂಜೆ ಸಾಮಾನು ತೊಗೊಂಡು ಹೋದ್ವಿ, ತೊಗೊಂಡು ಹೋಗ್ತಾ ಇದ್ದೀವಿ. ನೀವೊಂದು ಅಬ್ಸರ್ವ್ ಮಾಡಿರ್ಬೋದು ಆ್ಯಂಡ್ ನಾನು ಮೊದಲಿಂದ ಕೇಳಿರೋದು, ಈ ಶನಿ ಸಿಂಗಾಪುರದಲ್ಲಿ ಯಾವುದೇ ಶಾಪ್ಗಾಗಲಿ ಯಾವುದೇ ಮನೆಗಳಿಗಾಗಲಿ ಬಾಗಿಲಿಲ್ಲ ಅಂತ. ನೋಡಿ, ಇಲ್ಲಿ ಯಾವುದಕ್ಕೂ ಅಷ್ಟೇ, ಯಾವುದಕ್ಕೂ ಡೋರ್ ಇಲ್ಲ, ಏನಿಲ್ಲ. ಮನೆಗಳು ನಾವು ನೋಡಲಿಲ್ಲ, ಬಟ್ ಶಾಪ್ ಇದೆಯಲ್ಲ, ಆ ಶಾಪಲ್ಲಿ ಯಾವುದಕ್ಕೂ ಡೋರ್ ಇರಲಿಲ್ಲ. ಆ್ಯಂಡ್ ಸ್ಲಿಪ್ಪರೂ ಅಷ್ಟೇ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತಾರೆ, ಯಾರೇನು ತೊಗೊಳೋದಿಲ್ಲ. ಅಷ್ಟು ನಂಬಿಕೆ ಅಲ್ಲಿ, ಆ ದೇವ್ರ ಮೇಲೆ ತುಂಬ ನಂಬಿಕೆ ಅವರಿಗೆ. ಸೊ ನಾವು ಅಷ್ಟೇ ಅಲ್ಲೇ ಸ್ಲಿಪ್ಪರ್ ಬಿಟ್ಟು ಪೂಜೆ ಸಾಮಾನು ತಗೊಂಡು ಇವಾಗ ದೇವಸ್ಥಾನ ಎಂಟರ್ ಆಗ್ತಾ ಇದ್ದೀವಿ. ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ. ಶನಿ ದೇವ ಅಂತ ಧಾರಾವಾಹಿ ಬರ್ತಾ ಇದೆಯಂತೆ, ಅದ್ರದ್ದು ಅಡ್ವರ್ಟೈಸ್ಮೆಂಟ್ ಬಂದಿತ್ತಂತೆ ಪಾಪ ಅವನು.
ಏ ಬೆಟ್ಟ ನಿಧಾನ ಕಣೋ, ನಾನು ನೋಡಿ ಹೆಂಗ್ ಹೋಗ್ತೀನಿ.
ಇಲ್ಲೇ ಹಾಕ್ಬಿಡಿ ಇದನ್ನ. ಮುಟ್ಟು. ಯಪ್ಪ, ಅಲ್ಲೇ ಚಿನ್ನ, ಈ ಕಡೆ ಬನ್ನಿ, ನೀನೇ ನೋಡ್ತೀನಿ. ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿದ್ರಲ್ಲ, ನೀವು ಎಲ್ಲ ದರ್ಶನ ಮಾಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಏನಂದರೆ, ನಾವು ಅಲ್ಲಿ ನಂಗೆ ತುಂಬ ಸಲ ಹೇಳ್ತಾರೆ ಅಲ್ಲಿ ಆ ದೇವ್ರ ದರ್ಶನ ಆದ ತಕ್ಷಣ ಹಿಂದ್ಗಡೆ ತಿರುಗಿ ನೋಡಬಾರ್ದು, ಹಾಗೆ ಬರಬೇಕು ಅಂತ. ಸೊ ಹಾಗೇ ಹಿಂದ್ಗಡೆ ತಿರುಗಬಾರ್ದು, ಹಾಗೇ ಬರಬೇಕು. ನೆಕ್ಸ್ಟು ಅಲ್ಲಿ ಒಂದು ನೀರಿತ್ತು, ಅಲ್ಲಿ ನಾವು ಕಾಲು ತೊಳ್ಕೊಂಡು ನಾವು ಬಂದ್ವಿ. ಆ್ಯಂಡ್ ನೆಕ್ಸ್ಟು ನಾವು ಅಲ್ಲಿಂದ ಡೈರೆಕ್ಟಾಗಿ ಬ್ಯಾಂಗ್ಳೂರಿಗೆ ಬಂದ್ವಿ. ಬ್ಯಾಂಗ್ಳೂರಿಗೆ ಬರೋಕ್ಕೆ 1.5 ಡೇ ಆಯಿತು. ಸೊ ಬ್ಯಾಂಗ್ಳೂರಿಗೆ ಬಂದು ನಮ್ಮ ಮನೆ ಹತ್ರ ರೀಚ್ ಆಗಿದ್ದೀವಿ. ಇವಾಗ ಲಗೇಜ್ ಎಲ್ಲ ಇಳಿಸ್ಕೊತಾ ಇದ್ದೀವಿ. ಆ್ಯಂಡ್ ಗೌಡ್ರು ಅಣ್ಣ ಅವ್ರ ಫ್ಯಾಮಿಲಿ ಅವರು ಅವ್ರ ಕಾರ್ ತೊಗೊಂಬಂದು ಹೊರಟ್ರು ಅವರು. ಸೊ ಈ ವ್ಲಾಗ್ ಇಷ್ಟು ದಿನ ನಮ್ಮದು ಆಲ್ಮೋಸ್ಟ್ 11 ಡೇಸ್ ಆಯಿತು ನಾವು ಇದೆಲ್ಲ ಟ್ರಿಪ್ಪೆಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ. ನಮಗೆ 1.5 ಲ್ಯಾಕ್ಸ್ ಆಯಿತು ಟೂ ಫ್ಯಾಮಿಲಿಯಿಂದ. ಸೊ ಇಬ್ಬರೂ ಶೇರ್ ಮಾಡ್ಕೊಂಡ್ವಿ. ಸೊ ವರ್ತ್ ಅಂತ ಅನ್ನಿಸ್ತು ನಮಗೆ 10 ಡೇಸ್ಗೆ. ಬಟ್ ಟ್ರಿಪ್ ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಆ್ಯಂಡ್ ಎಲ್ಲರೂ ಸೇಫಾಗಿ ಬಂದಿದ್ದೀವಿ. I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you all.